Hi hello friends, welcome back to our YouTube channel wearefarmers one. ಇವತ್ತಂದ್ರೆ ಇವತ್ತು ನಿನ್ನೆ ಕೆನಲ್ಗೆ ನೀರು ಹೋಗ್ಯಾವ. ನೀರು ಹೋಗಿ ಇವತ್ತಿಗೆ ಎರಡು ದಿನ ಆಕತ್ತಿ. ಇನ್ನು ಏಳು ಎಂಟು ದಿನ ನೀರು ಬರೋದಿಲ್ಲ ಈಗ. ಯಾಕಂದ್ರೆ ವಾರದ ನೀರಲ್ಲಾಗ ಹದಿನೈದು ದಿನ ನೀರು ಇರ್ತಾವ, ಹತ್ತು ದಿನ ನೀರು ತೆಗಿತಾರೆ. ಅದಕ್ಕೆಲ್ಲ ಇಲ್ಲೇ ಇರ್ತಲ್ಲ ವೆಂಕಿ ನಮ್ಮದು ಕೆನಲ್ದು, ಅದು ಬಂದ್ ಮಡಗಿಸಿ ನಿನ್ನೆ ನೈಟೇ ಎರಡು ಬೋರ್ ಜಾಯಿಂಟ್ ಮಡಗಿಸಿ ಸ್ಪ್ರಿಂಕ್ಲರ್ ಹಚ್ಚಿವಿ. ನೈಟ್ ಫುಲ್ ಹೊಡೆದವಾಗ ಸ್ವಲ್ಪ ನೀರು ಕಮ್ಮಿ ಆಗ್ಯದ ಆದಂಗೆ ಆಗ್ಯಾವ. ಅದಕ್ಕೆ ಈಗ ಬೋರ್ ಬಂದ್ ಮಾಡ್ಬೇಕಂತ ಹೊಂಟೀನಿ. ಬರ್ರಿ ತೋರಿಸ್ತೀನಿ. ಫಸ್ಟು ಯಾವ ಯಾವ ಹೊಲಕ್ಕೆ ಹಚ್ಚಿನ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಕಾಣತ್ತಲ್ಲ ಇವೆಲ್ಲ ಅರ್ಧ ಇದ್ದಾಗ ಕೆನಲ್ಗೆ ನೀರು ಹೋದವು. ನೀರು ಒಣ ಬರಲಿಲ್ಲ ನೀರು. ಅದಕ್ಕೆಲ್ಲ ನಿನ್ನೆ ಇವತ್ತು ನಿನ್ನೆ ನೈಟ್ ಕಿತ್ತಾಕಿದ್ನಲ್ಲ, ನಿನ್ನೆ ಸಾಯಂಕಾಲ ಹಾಕಿತ್ತು, ಎಲ್ಲ ತೊಯ್ದಿದೆ. ಈಗ ಸದ್ಯಕ್ಕೆ ಸ್ವಲ್ಪ ನೀರು ಕಮ್ಮಿ ಆಗೋದಕ್ಕೆ ಫೋರ್ಸ್ ಇಲ್ಲ, ಫೋರ್ಸ್ ಹೊಡೆಯವಲ್ಲ. ಅದಕ್ಕೆ ಈಗ ಇದೊಂದು ಬೋರು ಮತ್ತು ಅಲ್ಲಿ ಇದೊಂದು ಬೋರ್ ಬಂದ್ ಮಾಡಬೇಕು. ಬರೀ ಇದು ಎರಡನೇ ಸತಿ ಮುರಿದು ಬಿತ್ತಿದಲ್ಲ ಅದಿದು. ಈ ನಡಬರ್ಕೆಲ್ಲ ದೊಡ್ಡ ದೊಡ್ಡ ಬೆಳೆ ಕಾಣತ್ತಲ್ಲ ಇದು. ಇದನ್ನ ಗಳೆ ಹೊಡೆದ್ಗೀಸಿ ಅದನ್ನೇನು ಬೇಕಂತ ನೋಡೋದಿಲ್ಲ. ನಡಬರ್ಕ ಇವೆಲ್ಲ ಸಾಲು ಇರ್ತಾವಲ್ಲ, ಇದು ಫಸ್ಟ್ ಬಿತ್ತಿದ ಗಿಡ ಇದು. ಇದು ಸಾಲು ಕಾಣತ್ತಲ್ಲ, ಇದು ಎರಡನೇ ಸತಿ ಬಿತ್ತಿದ ಸಾಲು ಇದು. ಇದ್ರ ಬಗಲಾಗ ಹಿಡಿಯೋದು ಹೊಡಿ ಹೊತ್ನಾಗ ಯಾವುದಾದ್ರು ಗಿಡ ಹತ್ತದ, ಅದು ಕಟ್ ಹತ್ತದ ಅಂದ್ರೆ ಅದು ಹೋಗ್ತದ. ಈ ಸಾಲಿಗೆ ನಾಟಿದ್ದಷ್ಟೇ ಇರ್ತದ. ಸಾಲಿಗೆ ನಾಟಿ ನಟ್ಟು ನಡಬರ್ಕ ಸಾಲಿನಾಗ ಬಂತಂದ್ರೆ ಅದನ್ನು ಕುಂಟೆ ಅದು ಹೊಡಿ ಹೊತ್ನಾಗ ಹೋಗ್ತದ. ಬಟ್ ಅದ್ರದ್ದು ಗ್ಯಾರಂಟಿ ಇಲ್ಲ. ಫಸ್ಟು ಬಿತ್ತಿದ ಗಿಡದ ಸಸಿದು ಗ್ಯಾರಂಟಿ ಇಲ್ಲ. ಇನ್ನೊಂದು ಸತಿ ಬಿತ್ತಿವಲ್ಲ ಅದೇ ಗ್ಯಾರಂಟಿಗ. ನಾಳೆಲ್ಲ ನಾಡ್ದು ಎಡಿ ಹೊಡಿಬೇಕು ಇದಕ್ಕೆ. ಆದ್ರೆ ತೋರಿಸ್ತೀನಿ ಬರೀ. ಇದು ಇದ್ರ ಕೂಡ ಈಗ ಸ ದೊಡ್ಡ ಗಿಡ ಅದಲ್ಲ, ಅದ್ರ ಕೂಡ ಬಿತ್ತಿದವಲ್ಲ ಈ ಥರ ಅದ ನೋಡ್ರಿ ಸಜ್ಜಿ. ಈಗ ಈಗ ಕಾಣತ್ತಲ್ಲ, ಇದಕ್ಕೆ ಮೊನ್ನೆ ನೀರಾಗ್ಯದ. ಇನ್ನೊಂದು ಸತಿ ಕುಂಟೆ ಹೊಡಿಬೇಕು, ಇವತ್ತೆಲ್ಲ ನಾಳೆ ಹೊಡಿತೀನಿ. ಇದಕ್ಕೆ ಹೊಡೆದಿಗೆಸಿ ಇನ್ನೊಂದು ಸತಿ ಕುಂಟೆ ಹೊಡೆದ್ವಿ ಅಂದ್ರೆ ಮುಗಿದೋಯ್ತು. ಇನ್ನೊಂದು ಸತಿ ಕುಂಟೆ ಹೊಡೆದು ಎರಡು ಸಲ ಚೀಲ ಮತ್ತು ಯೂರಿಯಾದ ಹಾಕಿದ್ವಿ ಅಂದ್ರೆ ಮತ್ತು ಫುಲ್ ಚಲೋ ಬರ್ತದೆ. ಈ ಥರ ಆದ ನೋಡ್ರಿ ಅಪ್ಡೇಟ್. ಸದ್ಯಕ್ಕೆ ಅಲ್ಲಿ ಅಲ್ಲಿಟ್ಟು ಸ್ವಲ್ಪ ಬೀಳ್ಚೊಡ್ದಂಗೆ ಕಾಣಕತ್ತ ಸಜ್ಜಿ. ಯಾಕಂದ್ರೆ ಗೊಬ್ಬರ ಕಮ್ಮಿ ಆಗಿರುತ್ತೆ ಈಗ. ಗೊಬ್ಬರ ಈಗ ಮೊನ್ನೆ ಚೆಲ್ಲಿದೆಲ್ಲ ತೊಗೊಂಡಿರ್ತದೆ, ತೊಗೊಂಡು ಶೀಟ್ ಬೆಳೆದಿರುತ್ತೆ. ಈಗ ಇನ್ನೊಂದು ಎರಡು ಚೀಲ ಹೋಗೋದು ಅಂದ್ರೆ ಫುಲ್ ತೆನೆನೇ ಬಿಡುತ್ತೆ. ತೋರಿಸ್ತೀನಿ ಅದು ನೋಡಕತ್ರಿ ಯಾವ ಥರ ಆಗ್ಯದ ಅಂತ. ಸದ್ಯಕ್ಕೆ ನಾವೆಲ್ಲ ಹೊಲ್ದಾಗ ಇದೊಂದು ಹೊಲ ಸ್ವಲ್ಪ ಚಲೋ ಕಾಣಕತ್ತದ. ಈ ಥರ ಆದ ನೋಡ್ರಿ. ಒಳಗಡೆ ಏನು ಕಸ ಇಲ್ಲ, ಸ್ವಲ್ಪ ಇಲ್ಲೇ ಮೊದಲೆಲ್ಲ ಮಳೆಗಾಲಕ್ಕೆಲ್ಲ ನೋಡಿದ್ರಲ್ಲ, ಸ್ವಲ್ಪ ಡೊಣದಾಗಿತ್ತಲ್ಲ ಕಸ. ಇಲ್ಲಿ ಇಲ್ಲಿ ಯಾಕೆ ಬೆಳೆನಿಲ್ಲ, ಸ್ವಲ್ಪ ಬಿಸಿಲಿಗೆ ಕಸ ಬೆಳೀತಲ್ಲ ಇಲ್ಲಿ ಅಷ್ಟೇ ಅದಲ್ಲಿ. ಮತ್ತು ಒಳಗಂತರ ಏನೂ ಇಲ್ಲ. ಬರ್ರಿ ನೋಡ, ಗಳೆದ ಬಡ್ದಾಗ ತೋರಿಸ್ತೀನಿ. ಮೊದ್ಲೀಗ ಹೋಗಿ ಬೋರ್ ಬನಗೆ ಮಾಡಿಗಿಸಿ ಹೋದ್ರೆ ಆಯ್ತು ಈಗ.
ನೋಡ್ರಿ, ಆ ಮೋಟ್ರು ಬಂದ್ ಮಾಡಿದ್ರೆ ಅಂದ್ರೆ ಸ್ಟಾರ್ಟ್ರ್ ಬಿಡಕತ್ತಿಲ್ಲ. ಈಗ ಕರೆಂಟ್ ಹೋದ್ರೆ ತಾನೇ ಬಂದತ್ತ. ಅದಕ್ಕೆ ಅದು ಆಟೋಮೆಟಿಕ್ ಬಂದ್ ಮಾಡ್ಗೇಸಿ ಈ ಮೋಟ್ರ್ ಬೆಲೆ ಬಂದು ಸದ್ಯಕ್ಕೆ. ಇಲ್ಲೆಲ್ಲ ಹೊಲ ತೆಗೆದು ಬೇಕಂತ ಈ ಥರ ಹಾಕಿದ್ದೆ. ಆ ಸೈಡ್ ಹೊಲ ಆಗಿತ್ತು. ನೀರು ಯಾವ ಥರ ಬೋರಿ ಕಮ್ಮಿ ಆಗ್ಯದ ಅಂತಂದ್ರೆ ಸ್ವಲ್ಪ ನೋಡ್ರಿ, ನೈಟ್ ಹಿಲ್ತೆ ನೋಡೋದು, ಸದ್ಯಕ್ಕೆ ಈಗ ಹಲ್ತೆ ನೋಡಿಗತ್ತ. ಅಕಸ್ಮಾತ್ ಅದನ್ನು ಹೆಚ್ಚು ಕಮ್ಮಿ ಆಗಿತ್ತು ಅಂದ್ರೆ ಅಲ್ಲಿನ ಗೊತ್ತಾಗ್ಲಿಕ್ಕಂದ್ರೆ ಬೋರಿನ ಸನಿಹದಾಗ ಎಲ್ಲ ಸ್ಪ್ರಿಂಕ್ಲರ್ದಾಗ ಈ ಥರ ಸೌಂಡ್ ಬರ್ತಿರುತ್ತೆ ನೋಡ್ರಿ. ಇಲ್ಲೇ ಈ ಥರ ಒಂದು ಪೈಪಿಗೆ ಎಲ್ಲ ಸೌಂಡ್ ಬರ್ತಿರ್ತದೆ, ಒಂದು ಎರಡು ಪೈಪಿಗೆ. ಇಲ್ಲಾಂದ್ರೆ ಸ್ಪ್ರಿಂಕ್ಲರ್ ಸೌಂಡು ಬರ್ತಿರ್ತದೆ. ಇಲ್ಲಿ ಕೇಳ್ತ ಕೇಳತ್ತಲ್ಲ ಗೊತ್ತಿಲ್ಲ, ಸ್ವಲ್ಪ ಗಾಳಿ ಹೋಗ್ತಿರ್ತದೆ, ಸೌಂಡ್ ಈ ಥರ ಹೊಡಿತಿರ್ತಲ್ಲ. ಅದಕ್ಕೆಲ್ಲ ಅಂದ್ರೆ ಬೋರಿಗೆ ನೀರು ಕಮ್ಮಿ ಆಗಿರ್ತಾವಂತ ತಿಳ್ಕೊಬೇಕು ನಾವು. ಬರೀ ಸದ್ಯಕ್ಕೆ ಇದನ್ನ ಬಂದ್ ಮಾಡೋಣ ಏನು ಗೊತ್ತೊಂದು ಬಂದ್ ಮಾಡ್ತೀನಿ. ಅದು ಕರೆಂಟ್ ಬಂದ್ರೆ ತಾನೇ ಆಫ್ ಆಗ್ತದೆ ನೋಡ್ರಿ. ಇದು ಬೋರ್ನ ಬಂದ್ ಮಾಡಿದ್ದೆ ಆಯ್ತು. ಆ ಬೋರು ತಾನೇ ಈಗ ಈ ಥರ ಈ ಬಟನ್ ನೋಡಿದ್ರೆ ಹೆಂಗೆ ಬಂದೈತಿ, ಈ ಥರ ಬಂದಾಗ ಹೊಲ್ದು. ಅದಕ್ಕೆಲ್ಲ ಅದನ್ನು ಕರೆಂಟ್ ಬರುತ್ತಾನ ಹೋಗತ್ತನ ಬಂದಾಗೋದಿಲ್ಲ. ಅದಕ್ಕೆಲ್ಲ ಅದು ಬಂದು ಮತ್ತೀಗ ಆಟೋಮೆಟಿಕ್ ಅಷ್ಟೇ ಬಂದ್ ಮಾಡಿ. ಈಗ ಅದ್ರ ಸದ್ಯಕ್ಕೆ ನೀರು ಅದು ಬರೋ ನೀರು ಈ ಸೈಡ್ ಯಾವ್ದಾರ ಹೊಲ್ದಕ್ಕೆ ಹಾಕ್ತೀನಿ. ಪೈಪ್ ಕಿತ್ತಿಗೇಸಿ ಹರಿ ನೀರೆಲ್ಲ ಹೋತಾವ. ಬರೀ ಈಗ ಈ ಮೋಟ್ರ್ ಬಂದ್ ಮಾಡಿತ್ತಲ್ಲ ಬೋರು, ಇನ್ನು ಒಂದು ತಾಸಲ್ಲ ಎರಡು ತಾಸು ಬಿಟ್ಟು ಅಂದ್ರೆ ಮತ್ತೆ ನೀರು ಕಲೆಕ್ಟ್ ಆಗುತ್ತೆ. ಆಮೇಲೆ ಒಂದೊಂದು ಅರ್ಧ ತಾಸು ಪೈಪ್ ಜಾಯಿಂಟ್ ಮಾಡ್ತೀವಲ್ಲ, ಪೈಪ್ ಕಿತ್ತೆ ಹಾಕ್ತೀವಲ್ಲ, ಆವಾಗ ಒಂದು ಟೋಟಲ್ ಒಂದು ಮೂರು ತಾಸ್ನಾಗ ಮತ್ತು ಒಂದು ಮೂರು ನಾಲ್ಕು ತಾಸು ನಡೆಯೋಟು ನೀರು ಕಲೆಕ್ಟ್ ಆಗ್ತದೆ. ಆಮ್ಯಾಗ ಆರಾಮ ಹೊಲ ತೋರಿಸ್ಬೋದು. ಬರೀ ಸದ್ಯಕ್ಕೆ ಆ ಪೈಪ್ ಕಿತ್ತಿಗೇಸಿ ಯಾವ ಥರ ಒಂದು ಹೊಲದಾಗ ಹರಿ ನೀರು ಬಿಡೋದು.